ನಮಸ್ಕಾರ ರೀ, ಬರ್ರಿ ಇವತ್ತ ಸಿಂಪಲ್ಲಾಗಿ ಮತ್ತು ಅಷ್ಟೇ ಟೇಸ್ಟಿಯಾಗಿ ಗೋಬಿ ಮಂಚೂರಿ ಮಾಡೋದು ತೋರಿಸ್ತೀನಂತ್ರಿ. ಅದು ಎಣ್ಣೆಗ ಕರೆಲ್ದೇನೆ ಹೆಂಗೆ ಮಾಡ್ಬೇಕಂತ ನೋಡಮಂತ ಬರ್ರಿ. ಈಗ ಒಂದೇನು ಮಾಡೀನ್ರಿ, ನಾ ಇಲ್ಲಿ ಫುಲ್ ಗೋಬಿ ತೊಗೊಂಡೀನಿ, ಅದೇ ರೀ ಹೂಕೋಸು ಇಲ್ಲಿ ತೊಗೊಂಡಿನಿ. ಈಗ ನೋಡ್ರಿ, ಅದಕ್ಕೆ ತೊಳೆದು ಹಿಂಗೆ ಹೋಳು ಹೋಳು ಮಾಡಿ ಇಡ್ತೀನಂತ್ರಿ. ಮತ್ತೀಗ ಈ ಗೀಚಣ್ಕಿ ತಗೊಂಡು ಎಲ್ಲ ಗೀಚ್ಕೊತಾ ಹೋಗ್ತೀನಂತ್ರಿ. ಅದೇ ರೀ ತುರಿದು ಇಡಬೇಕಾಗ್ತದ, ಇಲ್ಲಾಂದ್ರೆ ನೀವು ಗ್ರೈಂಡ್ನು ಮಾಡ್ಕೋಬೋದು, ನಡೀತದ. ಒಟ್ನಾಗ ಸಣ್ಣ ಆಗ್ಬೇಕ್ರಿ. ಈಗ ಇದ್ರಾಗ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಮತ್ತು ರೀ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಬಿಡ್ತೀನಂದ್ರೆ ಮತ್ತು ಮುಂದೆ ಹಾಕೋಬೇಕಾಗ್ತದ. ಈಗ ಸದ್ಯಕ್ಕಷ್ಟೇ ಹಾಕೋತೀನಂತ. ಒಂದು ಎರಡೆರಡು ಚಮಚ ಇಲ್ಲಿ ಮೈದಾ ಹಿಟ್ಟು ಮತ್ತು ಇಲ್ಲಿ ಕಾರ್ನ್ಫ್ಲೋರು ಹಾಕೊಲತ್ತೀನಿ ರೀ ನಾನು, ಬೈಂಡಿಂಗ್ ಸಲಕ ಬೇಕಾಗ್ತದ. ಹಾಗೆ ಚಿಲ್ಲಿ ಫ್ಲೇಕ್ಸ್ನು ಸೇರಿಸ್ಬಿಡ್ತೀನಂತ. ಈಗ ಎಲ್ಲ ಹಾಕಿದ್ಮೇಲೆ ನಾ ಏನು ಮಾಡ್ತೀನಿ ರೀ, ಈಗ ಚಂದ ಕಲಿಸ್ಕೊತೀನಂತ. ನೀರಂತೂ ಹಾಕ್ಲಕ್ಕ ಹೋಗ್ಬೇಡ್ರಿ, ಯಾಕಂದ್ರೆ ನಮ್ಮದು ಗೋಬಿ ಇಲ್ಲೇನು ಮಾಡ್ತದ್ರಿ, ನೀರು ಬಿಟ್ಕೊಡ್ತದ. ಹಿಂಗಾಗಿ ನೀರು ಹಾಕೋದೇನು ಬೇಕಾಗಿಲ್ಲ. ನಿಮಗೇನಾರ ಅಳಸು ಅಳಸು ಅನಿಸ್ಲತ್ತಿತ್ತಂದ್ರೆ ಮತ್ತು ಸ್ವಲ್ಪ ಮೈದಾ ಹಿಟ್ಟು ಇಲ್ಲ ಕಾರ್ನ್ಫ್ಲೋರು ಹಾಕೋರಿ, ನಡೀತದ. ಅಷ್ಟಕ್ಕಷ್ಟೇ ಗಟ್ಟಿ ಆಗ್ಬೇಕ್ರಿ ಅದು. ಈಗ ಒಂದು ಜರಡಿ ತೊಗೊಂಡಿನಿ, ಅದಕ್ಕೆ ಎಣ್ಣೆ ಒರ್ಸಿನಿ ನೋಡ್ರಿ. ಈಗ ಸಣ್ಣ ಸಣ್ಣ ಉಳ್ಳಿಗಳು ಮಾಡ್ಕೋತೀನಿ ರೀ, ಅಂದ್ರೆ ಸಣ್ಣ ಸಣ್ಣ ಬಾಲ್ಸು ಮಾಡ್ಕೊಲತ್ತೀನಿ ರೀ. ಸೈಜ್ ನೋಡ್ರಿ, ನಿಮಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೋರಿ, ನಡೀತದ. ನಾ ಇಲ್ಲಿ ಮೀಡಿಯಮ್ ಸೈಜ್ ಬಾಲ್ಸು ಮಾಡ್ಕೊಲತ್ತೀನಿ. ನಿಮಗೆ ಇನ್ನೂ ಸಣ್ಣ ಬೇಕಂದ್ರೆ ಸಣ್ಣ ಮಾಡ್ಕೋರಿ, ದೊಡ್ಡ ಬೇಕಂದ್ರೆ ದೊಡ್ಡ ಮಾಡ್ಕೋರಿ. ಈಗ ನೋಡ್ರಿ, ಬಿಸಿ ಬಿಸಿ ನೀರು ರೆಡಿ ಆಗ್ಯಾವ್ರಿ, ಅಂದ್ರೆ ಕುದಿಲತ್ತಾವ ನೀರು. ಅದ್ರ ಮ್ಯಾಲ ಈ ಜರಡಿ ಇಟ್ಟು ಮ್ಯಾಲ ಮುಚ್ಚಿ ಒಂದು ಏಳರಿಂದ ಎಂಟು ನಿಮಿಷ ಇವಕ್ಕೆ ಆವಿ ಮೇಲೆ ಕುದಿಸ್ತೀನಿ ರೀ, ಅಂದ್ರೆ ಸ್ಟೀಮ್ ಮಾಡ್ಕೋತೀನಿ. ಅಲ್ಲಿಂದ ತನ ಒಂದು ಇಲ್ಲಿ ಗ್ರೇವಿ ರೆಡಿ ಮಾಡ್ಕೊಳ್ಳೋಮಂತ್ರಿ. ಒಂದು ಮಿಕ್ಸಿ ಜಾರ್ನಾಗ ಟೊಮೆಟೊ ಹಾಕೀನಿ ರೀ, ಹಾಗೆ ನೆನೆಯಾಕಿಟ್ಟಿದ್ದು ಒಣ ಮೆಣಸಿನ್ಕಾಯಿ, ಹಾಗೆ ಏನು ಮಾಡೀನಿ ರೀ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ನೀರು ಹಾಕೀನಿ ರೀ. ಅದು ಮತ್ತು ಎಣ್ಣೆ ಅಂತ ಅನ್ಕೊಂಡ್ರಿಗಿನ ಅವು ಮೆಣಸಿನ್ಕಾಯಿ ನೆನೆಯಾಕಿಟ್ಟಿದ್ದಲ್ರಿ, ಅವು ನೀರು ಹಾಕ್ಕೊಂಡು ಹಿಂಗೆ ರುಬ್ಕೊಂಡು ಬಂದೀನಿ ರೀ. ಒಂದು ಸ್ಮೂತ್ ಪೇಸ್ಟಲ್ಲಿ ರೆಡಿ ಆಗ್ಯದ. ಈಗ ಒಂದು ಎಂಟು ನಿಮಿಷ ಆಗ್ಯಾದ್ರಿ, ನಮ್ಮ ಬಾಲ್ಸ್ ಇಲ್ಲಿ ರೆಡಿ ಆಗ್ಯಾವ ನೋಡ್ರಿ. ಸ್ಟೀಮ್ ಮಾಡಿದ್ದದ ಚಂದ ಆಗ್ತಾವೋ ಇಲ್ಲೋ ಅಂತ ಅನ್ಕೋಬೇಡ್ರಿ, ಒಂದ್ಸಲ ಮಾಡ್ರಿ ಮತ್ತು ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಈಗ ಎಣ್ಣೆ ಬಿಸಿ ಆದ್ಮೇಲೆ ಏನು ಮಾಡ್ತೀನಿ ರೀ, ಸಣ್ಣ ಹೋಳಿದು ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕೊಲತ್ತೀನಿ ರೀ. ಜಾಸ್ತಿ ಹಾಕೊಂಡ್ರೂ ಚಲೋ ಬರ್ತದೆ ಟೇಸ್ಟು. ಸ್ವಲ್ಪ ಬಣ್ಣ ಬದಲಾಸ್ತಂದ್ರೆ ಒಂದು ಉಳ್ಳಾಗಡ್ಡೆ ಏನು ಮಾಡೀನಿ ರೀ, ಹಿಂಗೆ ಉದ್ದುದ್ದು ಹೋಳಿ ಸೇರಿಸ್ಕೊಲತ್ತೀನಿ. ಇದನ್ನು ಸ್ವಲ್ಪ ಬಣ್ಣ ಬದಲಾಸ್ತಂದ್ರೆ ಒಂದು ಇಲ್ಲಿ ಡಬ್ಬು ಮೆಣಸಿನ್ಕಾಯಿ ರೀ, ಅದೇ ರೀ ಕ್ಯಾಪ್ಸಿಕಮ್ಮು ಹಿಂಗೆ ಅದನ್ನು ಉದ್ದುದ್ದು ಹೋಳಿ ಸೇರಿಸಿನಂತ. ಇವಕ್ಕೂ ಸ್ವಲ್ಪ ಹುರಿತೀನಂತ್ರಿ, ಭಾಳ ಮೆತ್ತಗೂ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಈಗ ರುಬ್ಬಿಟ್ಟಿದ್ದು ಏನು ಪೇಸ್ಟ್ ಇತ್ತಲ್ರಿ ಟೊಮೆಟೊ, ಅದು ಸೇರಿಸೀನಿ ರೀ. ಹಾಗೆ ಮತ್ತು ಸ್ವಲ್ಪ ನೀರು ಹಾಕ್ಲತ್ತೀನಿ ರೀ.
ಇವು ನೀರನ್ನು ಅಷ್ಟೇ ರೀ, ಅವು ಮೆಣಸಿನ್ಕಾಯಿ ನೆನೆಯಾಕಿಟ್ಟಿದ್ದ ನೀರಿದ್ದು ಅವೇ ಸೇರಿಸಿನಂತ. ಕನ್ಸಿಸ್ಟೆನ್ಸಿ ನೋಡ್ಕೋರಿ, ಇನ್ನು ಸ್ವಲ್ಪ ಅಳಸ್ಬೇಕಂದ್ರೆ ನೀರು ಹಾಕೋರಿ, ಇಲ್ಲಾಂದ್ರೆ ಇಷ್ಟೇ ಗಟ್ಟಿದ್ರೂ ಸಾಕ್ರಿ. ಮತ್ತೀಗ ಇದ್ರಾಗೂ ಉಪ್ಪು ಸೇರಿಸ್ಲತ್ತೀನಿ. ಹಾಗೆ ನೋಡ್ರಿ, ಒಂದು ಚಮಚ ಕಾರ್ನ್ಫ್ಲೋರು ನೀರಾಗ ಕಲಸಿ ಹಾಕೊಲತ್ತೀನಿ ರೀ, ಒಂದು ಥಿಕ್ನೆಸ್ ಬರ್ತದೆ ಅದರ್ಲಿಂದ. ಈಗ ಡಾರ್ಕ್ ಸೋಯಾ ಸಾಸ್ ಹಾಕೀನಿ ರೀ, ಮತ್ತು ಗ್ರೀನ್ ಚಿಲ್ಲಿ ಸಾಸು, ಹಾಗೆ ಇಲ್ಲಿ ಟೊಮೆಟೊ ಕೆಚಪ್ಪು ಹಾಕ್ಲತ್ತೀನಿ ರೀ. ಇದು ಆಪ್ಷನಲ್ ಅದ, ಇಷ್ಟ ಇದ್ರೆ ಹಾಕೋರಿ, ಇಲ್ಲಾಂದ್ರೆ ಬಿಡ್ರಿ. ಹಾಗೆ ವಿನೆಗರ್ನು ಸೇರಿಸ್ಬಿಡ್ತೀನಂತ. ಈಗ ಇವೆಲ್ಲ ಹಾಕಿದ್ಮೇಲೆ ಈಗ ಚಂದ ಕಲಸ್ಕೊತೀನಂತ. ಇದು ಸ್ವಲ್ಪ ಕುದಿಬೇಕಾಗ್ತದ. ಕುದೀತಂದ್ರೆ ಏನು ಮಾಡ್ಬೇಕ್ರಿ, ಈಗ ಇವು ಸ್ಟೀಮ್ ಮಾಡಿ ಇಟ್ಕೊಂಡಿದ್ದೇವಲ್ಲ ಬಾಲ್ಸು, ಅವು ಇದ್ರಾಗ ಹಾಕ್ಬಿಡಮಂತ್ರಿ. ಆಲ್ರೆಡಿ ಅವು ಕುದ್ದಾವ್ರಿ, ನಮಗೇನಿಲ್ಲಿ ಜಾಸ್ತಿ ಕುದಿಸೋದು ಬೇಕಾಗಲ್ಲ. ಒಂದು ಎರಡರಿಂದ ಮೂರು ನಿಮಿಷ ನಾವು ಹಿಂಗೆ ಮಿಕ್ಸ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಕುದಿಸ್ಬೇಕಾಗ್ತದ. ಸ್ವಲ್ಪ ಆ ಬಾಲ್ಸ್ ಎಲ್ಲ ಈ ಮಸಾಲ ಹೀರ್ಕೋಬೇಕಾಗ್ತದ. ಅದ್ರೊಳಗೂ ಉಪ್ಪು ಖಾರ ಎಲ್ಲ ಇರೋದ್ರಲ್ಲಿಂದ ಅವೇನು ಸಪ್ಪಗೆ ಅನ್ಸಲ್ಲ ನೋಡ್ರಿ. ಎಣ್ಣೆಯಾಗ ಕರೆಲ್ದೇನೆ ನಾವು ಇಷ್ಟು ಚಂದ ಈ ಮಂಚೂರಿ ಮಾಡ್ಬೋದ್ರಿ. ನೀವು ನೋಡ್ರಿ, ಒಂದ್ಸಲ ಟ್ರೈ ಮಾಡಿರಿ, ಮತ್ತು ಹೆಂಗೆ ಅನ್ನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳ್ರಿ. ಕೊನೆಗೆ ಒಂದಿಟ್ಟು ಕೊತ್ತಂಬರಿ ಹಾಕ್ತೀನಿ ರೀ. ಈಗ ನಿಮ್ಮಲ್ಲಿ ಹಸಿ ಉಳ್ಳಾಗಡ್ಡಿ ಇತ್ತಂದ್ರೆ ಅದನ್ನು ಹಾಕ್ರಿ, ಇನ್ನು ಮಸ್ತ್ ಟೇಸ್ಟ್ನು ಬರ್ತದೆ, ಹಾಗೆ ನೋಡ್ಲಾಕ್ನು ಅಷ್ಟೇ ಚಲೋ ಕಾಣಿಸ್ತದೆ ರೀ. ಹಾಗಾದ್ರೆ ರೀ ಮತ್ತೆ ಸಿಗ್ತೀನಂತ್ರಿ ಮುಂದಿನ ವೀಡಿಯೋದಾಗ. ಯಾರಾರ ಹೊಸಬ್ರು ನನ್ನ ವೀಡಿಯೋ ನೋಡತ್ತೀರಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ರಿ. Thank you.